ಕರ್ನಾಟಕದ ರೈತ ಬಾಂಧವರಿಗೆ ಸುನಿತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ. ನಾನು ಇಲ್ಲಿ ಚಿಕ್ಕೋಡಿ ತಾಲೂಕು ಆ, ಬೆನ್ನಾಡಿ ಅಂತಂದು ಊರಿಗೆ ಬಂದಿದ್ದೇನೆ. ಮಿರ್ಜೆ ಅವ್ರ ತೋಟಕ್ಕೆ ಬಂದಿದ್ದೇನೆ ನಾ ಇಲ್ಲಿ. ಅವರು ಯಾವ ಥರ ರಿಸಲ್ಟ್ ಬಂದೈತಿ ನೋಡ್ರಿ. ಇದ ಮಡ್ಡಿ ಹೊಲನೂ ಆಗ್ತೈತಿ ಮತ್ತು ಬ್ಯಾಸಗಿ ಇಲ್ಲಿ ಒಟ್ಟ ಮಳಿ ಆ, ಆ, ನೀರಿನ ಪ್ರಭಾವ ಭಾಳ ಆಗ್ತೈತಿ. ನೀರಿನ ನೀರು ಒಂದ್ ಸ್ವಲ್ಪ ಇರಂಗಿಲ್ಲ. ಆದ್ರೂ ರಿಸಲ್ಟ್ ಎಷ್ಟು ಜಬರ್ದಸ್ತ್ ಪ್ರತಿನ್ ಬಂದೈತಿ ಅನ್ನೋದು ನೀವ ನೋಡ್ರಿ. ಯಾಕಂದ್ರ ಈಗ ನಾ ಪ್ರತಿ ಒಂದು ವಿಡಿಯೋದಾಗ ನಿಮ್ಗೆ ಹೇಳೋದಂದ್ರ ಒಂದ, ನೀರಿನ ಅಭಾವ ಇತ್ತಂದ್ರ ಇದು ತಡ್ಕೋತೈತಿ, ನೀರ್ ಕಡಿಮೆ ಬಿದ್ರನು ತಡ್ಕೋತೈತಿ, ನೀರ್ ಹೆಚ್ಚಾದ್ರನು ಇದ್ರದ ತಡ್ಕೊಳ್ಳಂತ ಕೆಪಾಸಿಟಿ ಹೆಚ್ಚೈತಿ ಮಲ್ಟಿಪ್ಲಯರ್ದಿಂದ. ಮತ್ತೀಗ ಇದ ಒಂದ್ ಸ್ವಲ್ಪ ಆ, ಮೇವಿನ ಸಲುವಾಗಿ ಭಾಳ ಅಂದ್ರ ಭಾಳ ಮೇವಿನ ಸಲುವಾಗಿ ಹಾವಳಿಯಾಗಿ ಇದನ್ನ ಭಾಳ ತಪ್ಪಲ ಹಿರ್ದಾರ. ಹಿರಿದಕ್ಕ ಒಂದ್ ಸ್ವಲ್ಪ ಸಣ್ಣ ಆಗೈತಿ. ಅಂದ್ರೇನು ಭಾಳ ಸಣ್ಣ ಆಗಿಲ್ಲ, ಸ್ವಲ್ಪ ಪ್ರಮಾಣದಾಗ ಸಣ್ಣ ಆಗೈತಿ. ಆ ಎಷ್ಟು ಕವಲ ಮಾಡ್ರನು, ಎಷ್ಟು ನಾವು ಇದನ್ ಮಾಡ್ರನು ಮೇವಿಂದ ಅವ್ರ ಕಾಟದಿಂದ ಹಿಂಗ ಆಗೈತಿ ಆ ಅತ್ತಂದ ಅವ್ರ ವಿಶ್ವನಾಥ್ ಮಿರ್ಜೆ ಅವ್ರು ಹೇಳತ್ತಾರು. ಆದ್ರೂ ರಿಸಲ್ಟ್ ನೋಡ್ರಿ. ಮತ್ತ ಗಣಿಕಿ ಪ್ರಮಾಣ ಎನಸ್ತೇನು, ಗಣಿಕಿ ನೋಡ್ರಿ, ಆ, ಮರಿ ಸಂಖ್ಯೆ ನೋಡ್ರಿ. ಅಂದ್ರೆ ಎಷ್ಟ್ ಕಬ್ಬಾಗಿ ಪರಿವರ್ತನೆ ಆಗೈತಿ ನೀವು ನೀವ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತೊಂದು ಇದೈತ್ರಿ.
ಇಪ್ಪತ್ತೊಂದು.
ಮತ್ತ ಗಣಿಕಿ ಎಷ್ಟ ಉದ್ದಿದಾವು, ಮತ್ತ ಗಣಿಕಿ ಪ್ರಮಾಣ ಇದು ಲೆಂತಿಗೂ ಉದ್ದ ಐತಿ, ಮತ್ತ ಆ, ಗಣಿಕಿ ಉದ್ದ ಪ್ರಮಾಣ ಬಂದೈತಿ, ಮತ್ತ ದಿಪ್ಪುನು ಬಂದೈತಿ ಈ ತರ. ಮತ್ತ ಇದು ಐದು ತಿಂಗಳ ಕಬ್ಬ್ ಐತಿ. ಐದು ತಿಂಗಳಿಗೆ ಎಷ್ಟ್ ಗಣಿಕೆ ಆಗೈತಿ ಅಂದ್ರ ಹನ್ನೊಂದು ಗಣಿಕೆ ಆಗೈತಿ. ಗಣಿಕಿನೂ ಎನಸ್ತೇವ್ ನೋಡ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನಿಂದ್ರಿ ಈಚೆ ಕಡೆ.
ಇದು ಹನ್ನೊಂದು, ಇದು ಇದು ಹನ್ನೊಂದು.
ಹಾ, ಹನ್ನೊಂದರಿಂದ ಹನ್ನೆರಡು ಗಣಿಕೆ ಆಗೈತಿ.
ಹ್ಞೂ.
ಹನ್ನೊಂದರಿಂದ ಹನ್ನೆರಡು ಗಣಿಕೆ ಆಗೈತಿ. ಮತ್ತ ತಪ್ಲಾ ನೋಡ್ರಿ, ತಪ್ಲಾ ಸೈಜ್ ನೋಡ್ರಿ. ತಪ್ಲ ಈ ತರ ಅಡಾಗ್ಲ ಪ್ರತಿ ಒಂದ್ ವಿಡಿಯೋದಾಗ ನಾ ತೋರಿಸ್ತೇನೆ. ಯಾಕಂದ್ರೆ ಈ ತರ ತಪ್ಲ ಅಡಾಗ್ಲ ದಿಪ್ಪ ಮತ್ತ ಡಾರ್ಕ್ ಗ್ರೀನ ಈ ತರ ಗ್ರೀನಿಶ್ದಾಗ ಬಂದೈತಿ ಅದು. ಮತ್ತ ಇದ್ ನೋಡ್ರಿ, ಎಷ್ಟ್ ಒಂದ್ ಕೈಯಾಗ ಹಿಡಿಬಾರ್ದು, ಒಂದ ಇದು ಐತಿ, ಒಂದ ಕಣ್ಣ ಐತ್ರಿ ಅದು. ಈ ತರ ಬಂದೈತಿ. ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಗಣಿಕೆ ಕಬ್ಬಾಗೈತ್ರಿ ಅದು. ಮತ್ತ ಡಾರ್ಕ್ ಗ್ರೀನ ತಪ್ಲ ಅಡಾಗಲ ಇದ್ ನೋಡ್ಬೋದು ನೀವು. ಮತ್ತ ಇದ ಮೇವಿನ ಸಲುವಾಗಿ ಭಾಳ ಅಂದ್ರ ಭಾಳ ಇದ ಪೆಟ್ ತಿಂದೈತ್ರಿ. ಆದ್ರೂನು ಮೇವದವ್ರ ಇವ್ರ ಇಲ್ದಾಗ ಬಂದ್ ಹರ್ಕೊಂಡ್ ಹರ್ಕೊಂಡ್ ಹೋಗಿ ಈ ತರ ಆಗ್ಬಿಟ್ಟೈತ್ರಿ ಇದ. ಆದ್ರೂನು ರಿಸಲ್ಟ್ ಮಾತ್ರ ನಂಬರ್ ಒನ್.
ಅವ್ರು ಬಿಡತ್ತ.
ಹ್ಮ್ ರೈತರದ ಒಂದ್ ಸ್ವಲ್ಪ ಅನಿಸಿಕೆ ಒಂದು ಕೇಳ್ರಿ.
ಹಾಂ.
ಆ ಮಿರ್ಜಿ ಅವ್ರು ಹೇಳ್ರ, ಹೆಂಗ್ ಹೆಂಗ್ ಅನ್ಸೈತಿ ನಿಮ್ಗ, ಯಾವ ತರ ಅನ್ಸೈತಿ?
ಇದು ರೀ, ಇದು ಮಲ್ಟಿಪ್ಲೇಯರ್ ಪ್ಲಾಟ್ ಅದ ರೀ, ರಿಪೋರ್ಟ್ ಚಲೋ ಐತಿ ರೀ. ಆರ್ಗ್ಯಾನಿಕ್ ರೀ. ನಾವು ಏನು ಲಾಗುಡಿ ಇಲ್ಲ ರೀ, ಏನಿಲ್ಲ ರೀ.
ಹ್ಮ್
ಅದು ಐದು ಕಿಲೋ ವಾಪಸ್ ಮಾಡಿದೇವೆ ರೀ. ಪ್ಲಾಟ್ ಚಲೋ ಐತಿ.
ಹ್ಮ್ ಚಲೋ ಬಂದೈತ್ರಿ.
ಚಲೋ ಐತಿ. ಐದು ತಿಂಗ್ಳು ಕಬ್ಬು ಐತಿ ನೋಡ್ರಿ ಇದು.
ಹಾ, ಐದ್ ತಿಂಗಳ ಕಬ್ಬ್ ಐತ್ರಿ.
ಐದು ತಿಂಗ್ಳು ಕಬ್ಬು ರೀ.
ಹಾ.
ಹನ್ನೊಂದು ಹನ್ನೆರಡು ಗಂಟೆ ಕಬ್ಬು ಇದಾವೆ.
ಹ್ಮ್ ಹನ್ನೆರಡು ಗ ಗಣಿಕೆ ಕಬ್ಬ್ ಆಗೈತ್ರಿ.
ಹನ್ನೊಂದು ಹನ್ನೊಂದು ಹನ್ನೆರಡು ಗಂಟೆ ಕಬ್ಬು ಸರ್.
ಹಾ, ಮತ್ತ ತಪ್ಲಾ ನೋಡ್ರಿ ಇದ ತಪ್ಲ.
ತಪ್ಪಲು ಬಿ ಜಾರಿ ಐತ್ರಿ ರಿಸಲ್ಟ್ ರೀ.
ಹಾ ಹಾ.
ತಪ್ಪಲು ಬಿ ಜಾರಿ ಐತ್ರಿ. ಈ ತಪ್ಪಲು ಬಿ ಏಕದಮ್ ಕರ ಗ್ರೀನ್ ಇದು ಕಲರ್ ಐತ್ರಿ.
ಹಾ.
ಏಕದಮ್ ಕಲರ್ ಕಲರ್ ಗ್ರೀನ್ ಐತ್ರಿ. ಏಕದಮ್ ಪ್ಲಾಟ್ ಚಲೋ ಐತ್ರಿ.
ಹಾ, ಮತ್ತ ಬ್ಯಾಸಗಿ ಒಂದ್ ಸ್ವಲ್ಪ ನೀರಿನ ಅಭಾವ ಐತಿ.
ನೀರು ನೀರು ಅಭಾವ ಐತ್ರಿ. ಮತ್ತು ಈ ಮೇವಿನವ್ರು ಈ ಥರ ತ್ರಾಸ ಮಾಡ್ಕಾರ್ರಿ.
ಹಾ.
ಮೇವು ತೆಗೆದ್ರಿ, ಎಲ್ಲ ಇದು ಮಾಡ್ಕಾರು.
ಹಾ, ಮೇವದಿಂದ ಒಂದ್ ಸ್ವಲ್ಪ ಇದು ಸಣ್ಣ ಹಿಡದೈತ್ರಿ ಖರೆ ಅಂದ್ರೆ ಹೇಳೋದಂದ್ರೆ.
ಕಬ್ಬು ಸಣ್ಣ ಹಿಡಿದು ಕಬ್ಬು ಸಣ್ಣ ಹಿಡಿದು ಅದ್ರ ಇದು.
ಹಾ, ಅದ ಗಣಿಕೆ ಮತ್ತ ಬ್ಯಾಸಗಿನೂ ನೀರ್ ಬಾಳ್ ಪೆಟ್ಟು ತಿಂದೈತಿ.
ಹಾಂ.
ಆದ್ರನು ಯಾವ ಮರಿ ಸಂಖ್ಯೆ ಸತ್ ಸತ್ತಿಲ್ರಿ.
ಇದಿಲ್ಲ ರೀ, ಸತ್ತಿಲ್ಲ.
ಎಲ್ಲಾ ಕಬ್ಬಾಗಿ ಪರಿವರ್ತನೆ ಆಗಿದಾವ್.
ಹ್ಞೂ.
ಇದು ಮೇನ್ ಇಂಪಾರ್ಟೆಂಟ್ ಐತ್ರಿ.
ಹ್ಞೂ.
ಹಾ.